Hello friends, welcome to Geetha Samsara Santhe. ಈ ಬೇಸಿಗೆಯಲ್ಲಿ ಹೊಟ್ಟೆಯಲ್ಲಿ ಗ್ಯಾಸ್ ಆಗೋದು ಮತ್ತು ಸರಿಯಾಗಿ ಬೆಳಗಿನ ಕೆಲಸ ಆಗದೆ ಇರೋದು, ಅಂದರೆ ಸರಿಯಾಗಿ ಹೊಟ್ಟೆ ಕ್ಲೀನ್ ಆಗದೆ ಇರೋದು, ಹೊಟ್ಟೆ ನೋವು ಬರೋದು, ಹೊಟ್ಟೆಯಲ್ಲಿ ಉರಿ ಕಾಣಿಸೋದು, ಎದೆಯಲ್ಲಿ ಉರಿ ಬರೋದು, ಪದೇ ಪದೇ ಹುಳಿ ತೇಗ್ ಬರೋದು, ಹೊಟ್ಟೆ ಭಾರ ಆಗೋದು, ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗದೆ ಇರೋದು, ಈ ರೀತಿಯ ಎಲ್ಲ ಸಮಸ್ಯೆಗಳಿಂದ ತುಂಬಾ ಕಷ್ಟ ಆಗತ್ತಲ್ವಾ? ತುಂಬಾ ಸುಲಭವಾಗಿ ನಿಮಗೆ 100ಕ್ಕೆ 100ರಷ್ಟು ಕೆಲಸ ಮಾಡುವಂತಹ, ವರ್ಕ್ ಆಗುವಂತಹ ಮನೆಮದ್ದನ್ನೇ ನಿಮಗೆ ಹೇಳ್ತೀನಿ. ಒಂದು ವಾರ ಈ ಮನೆಮದ್ದು ಮಾಡಿದರೆ ಸಾಕು, ನಿಮಗೆ ಹೊಟ್ಟೆ ಉಬ್ಬರಿಸಿದ್ರು ಸಹಿತ ಅದು ಕರೆಕ್ಟಾಗಿ ಹಿಂದೋಗುತ್ತೆ ಮತ್ತು ಹೊಟ್ಟೆ ಕ್ಲೀನ್ ಆಗುತ್ತೆ, ಹೊಟ್ಟೆಯಲ್ಲಿರುವ ಕಲ್ಮಶ ಎಲ್ಲ ಹೊರಹಾಕಲ್ಪಡುತ್ತೆ, ತುಂಬಾ ನಿಮ್ಮ ಹೊಟ್ಟೆ ಫ್ರೆಶ್ ಆಗುತ್ತೆ. ಇಲ್ಲಿ ಉಪಯೋಗಿಸಿದ ಎಲ್ಲ ಪದಾರ್ಥಗಳು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾರ್ಯಾರಿಗೆ ಸರಿಯಾಗಿ ಜೀರ್ಣ ಆಗ್ತಿರೋದಿಲ್ಲ, ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗ್ತಿರೋದಿಲ್ಲ, ಯಾರಿಗೆ ಪದೇ ಪದೇ ಗ್ಯಾಸ್ ಆಗ್ತಾ ಇರುತ್ತೆ, ಕಾನ್ಸ್ಟಿಪೇಷನ್ ಉಂಟಾಗ್ತಾ ಇರುತ್ತೆ, ಜೊತೆಗೆ ಒಂದೊಂದು ಸಲ ಹೊಟ್ಟೆ ಹಸಿವು ಸಹಿತ ಕಡಿಮೆ ಆಗಿರುತ್ತೆ, ಅಂಥವರಿಗೆ ಈ ಮನೆಮದ್ದು ತುಂಬ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. ನೀವು ಇದನ್ನು ಸರಿಯಾಗಿ ನೋಡ್ಕೊಳ್ಳಿ, ಯಾವ್ಯಾವ ಪದಾರ್ಥಗಳನ್ನು ಮಿಕ್ಸ್ ಮಾಡಬೇಕು ಮತ್ತು ಯಾವಾಗ ತೊಗೊಳ್ಬೇಕು, ಇದನ್ನು ಹೇಗೆ ನಾವು ತಯಾರಿ ಮಾಡ್ಕೋಬೇಕು ಅನ್ನೋದು. Hello friends, welcome to my channel. ಯಾರು ನನ್ನ ಚಾನಲ್ನ ಹೊಸಬರು ನೋಡ್ತಿದ್ರೆ ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನಾ ರಿಲೀಸ್ ಮಾಡಿದ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ನಾವು ಫಸ್ಟ್ ಪದಾರ್ಥ ಅಂದರೆ ಪುದೀನ ಸೊಪ್ಪು. ಇಲ್ಲಿ ನಾನು ನನ್ನ ಕೈಯಲ್ಲಿ ಒಂದು ಹಿಡಿ ಆಗೋಷ್ಟು ಪುದೀನ ಸೊಪ್ಪನ್ನು ತೊಳೆದಿಟ್ಕೊಂಡಿದ್ದೀನಿ ನೋಡಿ. ಬೇಸಿಗೆಯಲ್ಲಿ ಗ್ಯಾಸ್ ಅಸಿಡಿಟಿ ಆಗಿದ್ರೆ ಅದು ನಮ್ಮ ಬಾಡಿ ಹೀಟ್ ಆದಾಗಲೂ ಒಂದೊಂದು ಸಲ ಆಗ್ತಾ ಇರುತ್ತೆ. ಈ ಪುದೀನ ಸೊಪ್ಪು ನಮ್ಮ ದೇಹಕ್ಕೆ ತಂಪನ್ನು ಕೊಡೋದ್ರ ಜೊತೆಗೆ ಗ್ಯಾಸನ್ನು ಕಡಿಮೆ ಮಾಡುತ್ತೆ ಮತ್ತು ನಮ್ಮ ಜೀರ್ಣಶಕ್ತಿಯನ್ನು ಹೆಚ್ಚಿಸುವಂಥ ಶಕ್ತಿ ಕೂಡ ಈ ಪುದೀನ ಸೊಪ್ಪಿಗಿದೆ. ನೆಕ್ಸ್ಟ್ ಪದಾರ್ಥ ಅಂದರೆ ಲಿಂಬೆಹಣ್ಣು. ಲಿಂಬೆಹಣ್ಣು ಸಹಿತ ನಮ್ಮ ದೇಹಕ್ಕೆ ತಂಪನ್ನು ಕೊಡುತ್ತೆ, ನಮ್ಮ ಜೀರ್ಣಶಕ್ತಿಯನ್ನು ಹೆಚ್ಚಿಸೋದ್ರ ಜೊತೆಗೆ ಹೊಟ್ಟೆ ಹಸುವನ್ನು ಕೊಡುತ್ತೆ. ಇವಾಗ ಈ ಲಿಂಬೆಹಣ್ಣನ್ನು ಅರ್ಧ ಲಿಂಬೆಹಣ್ಣಾದರೆ ನಮಗೆ ಸಾಕಾಗತ್ತೆ ನೋಡಿ. ನೀವು ಲಿಂಬೆಹಣ್ಣನ್ನು ಸ್ಲೈಸ್ ಆಗಾರು ಕಟ್ ಮಾಡ್ಬೋದು ರೌಂಡ್ ಶೇಪಲ್ಲಿ, ಇಲ್ಲ ಈ ಥರ 4 ಭಾಗನಾದರೂ ಮಾಡಿ ನೀವು ಕಟ್ ಮಾಡ್ಬೋದು ನೋಡಿ. ಇಲ್ಲಿ ಹೇಳಿದ ಎಲ್ಲ ಪದಾರ್ಥಗಳು ಇಂಪಾರ್ಟೆಂಟಾಗಿ ಬೇಕೇ ಬೇಕಾಗತ್ತೆ ಈ ಮನೆ ಮದ್ದು ಮಾಡೋಕ್ಕೆ. ಯಾವುದೇ ಪದಾರ್ಥವನ್ನು ಸ್ಕಿಪ್ ಮಾಡೋಕ್ಕೆ ಬರೋದಿಲ್ಲ. ಯಾರಿಗೆ ಲಿಂಬೆಹಣ್ಣಿನ ಅಲರ್ಜಿ ಇದ್ದರೆ, ಅಂದರೆ ಕೆಲವರಿಗೆ ಲಿಂಬೆಹಣ್ಣು ತಿಂದರೆ ಗ್ಯಾಸ್ ಇನ್ನೂ ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ, ಅಂಥವರು ಲಿಂಬೆಹಣ್ಣನ್ನು ಬೇಕಾದರೆ ಬಿಡ್ಬೋದು ಅಷ್ಟೇ ವಿನಃ ಲಿಂಬೆಹಣ್ಣು ತುಂಬಾ ಮುಖ್ಯ ಆಗಿರುತ್ತೆ ನೋಡಿ. ಈ ರೀತಿ ಚಿಕ್ಕ ಚಿಕ್ಕ ಪೀಸುಗಳಾಗಿ ನೀವು ಲಿಂಬೆಹಣ್ಣನ್ನು ಕಟ್ ಮಾಡ್ಕೊಳ್ಳಿ. ಅರ್ಧ ಹೋಳಾದರೆ ಸಾಕು. ಈ ಮನೆ ಮದ್ದು ಮಾಡ್ತಾ ಇದ್ದಂಗೆ ನಿಮಗೆ ಗ್ಯಾಸ್ ಆಗ್ತಾಯಿದ್ರೆ ಅದು ಕಡಿಮೆ ಆಗುತ್ತೆ, ಮತ್ತು ಹೊಟ್ಟೆ ಹಸಿವು ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ತಿಂದಂಥ ಆಹಾರ ಚೆನ್ನಾಗಿ ಜೀರ್ಣ ಆಗ್ತಾ ಬರುತ್ತೆ. ಇವಾಗ ನಾವು ಶುಂಠಿ ತೊಗೊಳ್ತಾ ಇದ್ದೀವಲ್ಲ, ಈ ಶುಂಠಿನ ಚೆನ್ನಾಗಿ ತೊಳ್ಕೊಬೇಕು ಫಸ್ಟು, ಆಮೇಲೆ ಅದರ ಸಿಪ್ಪೆನ ನೀಟಾಗಿ ತೊಗೋಬೇಕು. ಇಲ್ಲಿ ನಾನು ಅರ್ಧ ಇಂಚು ಶುಂಠಿನ ತೊಗೊಂಡಿದ್ದೆ ನೋಡಿ. ಈ ಶುಂಠಿನ ನೀಟಾಗಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಸ್ಲೈಸಾಗಿ ನಾವು ಮಾಡ್ಕೋಬೇಕು ನೋಡಿ ಈ ಥರ.
ಇವಾಗ ಪುದೀನ ಸೊಪ್ಪು ಮತ್ತು ಲಿಂಬೆಹಣ್ಣು ಎರಡೂ ತಂಪಿನ ಪದಾರ್ಥ ಆಗಿದ್ದರು ಈ ಶುಂಠಿ ಸ್ವಲ್ಪ ಹೀಟಿನ ಪದಾರ್ಥ. ಇವೆರಡೂ ತಂಪಾಗಿರೋದ್ರಿಂದ ಶುಂಠಿಯ ಹೀಟನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಈ ಶುಂಠಿ ನಾವು ತಿಂದಂಥ ಆಹಾರನ ಚೆನ್ನಾಗಿ ಜೀರ್ಣ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ದೇಹದಲ್ಲಿ ಹೊಟ್ಟೆಯಲ್ಲಿ ಹುಳಿ ತೆಗ್ ಬರ್ತಾ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ. ಜೀರ್ಣಶಕ್ತಿಯನ್ನು ಇಂಪ್ರೂವ್ ಮಾಡೋಕ್ಕೆ ಶುಂಠಿ ತುಂಬಾ ಬೆಸ್ಟ್ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಇವಾಗ ನಾವು ಒಂದು ಲೋಟ ನೀರನ್ನು ಒಂದು ಗಾಜಿನ ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೀವಿ ನೋಡಿ. ಗಾಜಿನ ಲೋಟ ಇದ್ದರೆ, ಗಾಜಿಂದ ಯಾವುದೇ ಪಾತ್ರೆ ಇದ್ದರೂ ಪರವಾಗಿಲ್ಲ, ತುಂಬಾ ಒಳ್ಳೆಯದು. ಒಂದು ವೇಳೆ ಇಲ್ಲ ಅಂದರೆ ಸ್ಟೀಲಿಂದ ಉಪಯೋಗಿಸಿ. ಈ ನೀರಿಗೆ ನಾವು ಒಂದು ಸ್ಪೂನ್ ಬಡೆ ಸೋಪು ಅಥವಾ ಸೋಂಪ ಕಾಳನ್ನು ಉಪಯೋಗಿಸೋಣ. ಸೋಂಪ ಕಾಳು ಅಷ್ಟೇ ನಮ್ಮ ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ, ಗ್ಯಾಸನ್ನು ಕಡಿಮೆ ಮಾಡುತ್ತೆ ಮತ್ತು ದೇಹಕ್ಕೆ ತಂಪನ್ನು ಕೊಡುತ್ತೆ. ಮುಖ್ಯವಾಗಿ 1 ಸ್ಪೂನ್ ಸೋಂಪ ಕಾಳನ್ನು ಹಾಕ್ತಾಯಿದ್ದೀನಿ ನೋಡಿ. ನೆಕ್ಸ್ಟು ಪುದೀನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಲಿಂಬೆಹಣ್ಣು ನೀವು ಹೆಚ್ಕೊಂಡಿದ್ದೀರಲ್ಲ ಅದನ್ನು ಇದಕ್ಕೆ ಹಾಕಿ, ಆಮೇಲೆ ಶುಂಠಿ ಪೀಸಸನ್ನು ಇದಕ್ಕೆ ಹಾಕಿ. ಈ ವಿಧಾನವನ್ನು ನೀವು ಯಾವಾಗ ಮಾಡಬೇಕಂದ್ರೆ ರಾತ್ರಿ ಮಲಗುವುದಕ್ಕಿಂತ ಮೊದಲು ನೀವು ಈ ವಿಧಾನವನ್ನು ಮಾಡಬೇಕು. ನೀವು ಯಾವ ನೀರನ್ನು ಕುಡಿತೀರೋ ಆ ನೀರಿಗೆ, ಬಿಸಿನೀರಾಗಿದ್ದರೆ ಕಾಯಿಸಿ ಆರಿಸಿರಬೇಕು, ಬಿಸಿ ನೀರಿಗೆ ಮಾತ್ರ ಹಾಕಬಾರ್ದು, ನೀರು ತಣ್ಣಗಿರಬೇಕು. ಆ ನೀರಿಗೆ ಹಾಕ್ಬಿಟ್ಟು ನೋಡಿ ಈ ಥರ ಒಂದು ಸಲ ಮಿಕ್ಸ್ ಮಾಡಿ ಇದನ್ನು ನೀವು ಮುಚ್ಚಿಟ್ಬಿಡಬೇಕು. ರಾತ್ರಿ ಮಲಗುವುದಕ್ಕಿಂತ ಮೊದಲು ಈ ಕೆಲಸ ಮಾಡಬೇಕು. ಬೆಳಗಾಗೋದ್ರೊಳಗೆ ಈ ಪದಾರ್ಥಗಳ ಎಲ್ಲ ಸತ್ವ ನೀರಲ್ಲಿ ಬಿಟ್ಟಿರುತ್ತೆ. ಇದು ನಮ್ಮ ದೇಹವನ್ನು ಡಿಟಾಕ್ಸ್ ಮಾಡಲು ತುಂಬಾ ಒಳ್ಳೆಯದು. ಅಂದರೆ ನಮ್ಮ ದೇಹದಲ್ಲಿರುವ ಕಲ್ಮಶವನ್ನು ಹೊರ ಹಾಕಲಿಕ್ಕೆ, ರಕ್ತ ಶುದ್ಧಿ ಆಗಲಿಕ್ಕೆ ಇದು ತುಂಬಾ ಒಳ್ಳೆಯದು. ನೋಡಿ, ಬೆಳಗಾದ ತಕ್ಷಣ ನೀರಿನ ಕಲರ್ ಸಹಿತ ಚೇಂಜ್ ಆಗಿದೆ ಅಲ್ವಾ? ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಗ್ಯಾಸ್ ಅಸಿಡಿಟಿಯಿಂದ ನಮಗೆ ಹಲವಾರು ರೀತಿಯ ಪ್ರಾಬ್ಲಮ್ಗಳಾಗತ್ತೆ. ಅಂದರೆ ಕಣ್ಣು ಉರಿ ಬರೋದು, ಕೈಕಾಲು ಉರಿ ಬರೋದು, ಮತ್ತು ಒಂದೊಂದು ಸಲ ಹೊಟ್ಟೆ ಹಿಡ್ದಂಗೆ ಆಗುತ್ತೆ, ಮತ್ತು ಎರಡೂ ಸೈಡ್ ಪಕ್ಕೆ ಹಿಡ್ದಂಗೆ ಆಗುತ್ತೆ. ಇದೆಲ್ಲ ಗ್ಯಾಸ್ ಆದರೆ ಹಾಗಾಗ್ತಾ ಇರುತ್ತೆ. ಈ ನೀರು ನಿಮಗೆ ಅಮೃತ ಥರ ಕೆಲಸ ಮಾಡುತ್ತೆ ನೋಡಿ. ಇವಾಗ ಈ ನೀರನ್ನು ನಾವು ಸೋಸ್ಕೊಳ್ಳೋಣ. ನೀರನ್ನು ಸೋಸಿದ ಮೇಲೆ ಲಿಂಬೆಹಣ್ಣಿನಲ್ಲಿ ಲಿಂಬೆಹಣ್ಣಿನ ರಸ ಹಾಗೆ ಸ್ವಲ್ಪ ಉಳಿದಿರುತ್ತೆ, ಅದನ್ನು ಸಹಿತ ಆ ನೀರಿಗೆ ನಾವು ಸೋಸಿರ್ತೀವಲ್ಲ ಆ ನೀರಿಗೆ ಈ ಥರ ಹಿಂಡ್ಕೊಬಿಡಬೇಕು ನಾವು. ನೋಡಿ, ಈ ಥರ ಎಲ್ಲ ಲಿಂಬೆಹಣ್ಣಿನ ಪೀಸನ್ನು ನಾವು ಹಿಂಡ್ಕೊಂಡ್ರೆ ಲಿಂಬೆಹಣ್ಣಿನ ರಸ ನೀರಲ್ಲಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ನೀರಿನ ಕಲರು. ಇದನ್ನು ಕುಡಿದ್ರೆ ನಿಮ್ಗೆ ಎಂಥ ರೀತಿಯ ಗ್ಯಾಸ್ ಆಗಿರಲಿ, ಎದೆವರೆಗೂ ಒಂದೊಂದು ಸಲ ಗ್ಯಾಸ್ ಬಂದಂಗೆ ಆಗ್ತಾ ಇರುತ್ತೆ, ಒಂಥರ ಹೊಟ್ಟೆ ಉರಿ ಆಗ್ತಿರುತ್ತೆ, ಎದೆ ಉರಿ ಆಗ್ತಿರುತ್ತೆ, ಅದೆಲ್ಲ ಹೋಗ್ಬಿಟ್ಟು ದೇಹ ತುಂಬಾ ತಂಪಾಗತ್ತೆ. ಇವಾಗ ಈ ಪಕ್ಕದ ಗ್ಲಾಸಲ್ಲಿರುವಂಥ ಪದಾರ್ಥಗಳನ್ನ ನಾವು ಬಿಸಾಕೋದು ಬೇಡ, ಅದನ್ನು ಹಾಗೆ ಇಟ್ಬಿಟ್ಟು ಮತ್ತೆ ಒಂದು ಲೋಟ ನೀರನ್ನು ಹಾಕಿ ಮುಚ್ಚಿಟ್ರೆ ಸಂಜೆ ಒಂದು ಗ್ಲಾಸು ನಿಮಗೆ ಒಳ್ಳೆ ಪರಿಶುದ್ಧವಾದಂಥ ನೀರು ತಯಾರಾಗತ್ತೆ.
ಸ್ವಲ್ಪ ಸ್ಪೂನಲ್ಲಿ ನೀವು ಈ ರೀತಿ ಮಿಕ್ಸ್ ಮಾಡಿ ಇದ್ರ ಮೇಲೆ ಒಂದು ಪ್ಲೇಟನ್ನು ಕರೆಕ್ಟಾಗಿ ಮುಚ್ಚಿಟ್ಬಿಡಿ. 2 ಸಲ ನಾವು ಇದನ್ನು ಯೂಸ್ ಮಾಡ್ಬೋದು. ರಾತ್ರಿ ಒಂದು ಸಲ ಮತ್ತು ಸಂಜೆ ಒಂದು ಸಲ ಈ ನೀರನ್ನು ನಾವು ಉಪಯೋಗ್ಸೋಕ್ಕೆ ಬರುತ್ತೆ, ಮತ್ತೆ ಬರೋದಿಲ್ಲ. ಫ್ರೆಂಡ್ಸ್, ಈ ನೀರನ್ನು ಯಾವಾಗ ತೊಗೊಳ್ಬೇಕು ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ನೀವು ಖಾಲಿ ಹೊಟ್ಟೆಯಲ್ಲಿ ಈ ನೀರನ್ನು ಕುಡಿಬೇಕು. ಈ ನೀರು ಕುಡಿದು 1 ಗಂಟೆ ಆದಮೇಲೆ ನೀವು ತಿಂಡಿಯನ್ನು ತಿನ್ಬೋದು. ಮತ್ತು ನೀವು ಇವಾಗ ನೀರು ಹಾಕಿಟ್ಟಿದ್ದೀರಲ್ಲ, ಅದನ್ನು ಸಂಜೆ ನೀವು ಟೀ ಕುಡಿತೀರಲ್ಲ, ಆ ಟೈಮಲ್ಲಿ ಟೀ ಬದಲು ಈ ನೀರನ್ನು ಕುಡೀರಿ. ಒಂದು ವೇಳೆ ಟೀ ಕುಡಿದ್ರೆ ಟೀ ಕುಡಿದು ಅರ್ಧ ಗಂಟೆ ಆದಮೇಲೆ ಈ ನೀರನ್ನು ಕುಡಿದ್ರೂ ಬರುತ್ತೆ. ಇದನ್ನು ನೀವು ಕರೆಕ್ಟಾಗಿ ಒಂದು ವಾರ ಮಾಡಿ, ನಿಮಗೆ ಎಂಥದೇ ಗ್ಯಾಸ್ ಇದ್ರೂ ಸಹಿತ ಕಡಿಮೆ ಆಗುತ್ತೆ. ಒಂದು ವಾರ ಟೈಮ್ ತೊಗೊಳುತ್ತೆ, ಒಂದು 2-3 ದಿವಸಕ್ಕೆ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅಂದರೆ ನೀವು ಒಂದು ವಾರ ಕರೆಕ್ಟಾಗಿ ತೊಗೊಂಡ್ರಿ ಅಂದರೆ ನಿಮಗೆ ಮತ್ತೆ ಗ್ಯಾಸ್ ಆಗಲಿ ಅಸಿಡಿಟಿ ಆಗೋದಿಲ್ಲ. ನಿಮ್ಮ ಜೀರ್ಣಾಂಗ ವ್ಯವಸ್ಥೆ ಕರೆಕ್ಟಾಗಿ ಕೆಲಸ ಮಾಡುತ್ತೆ.
ಮುಖ್ಯವಾಗಿ.
ಗ್ಯಾಸ್ ಅಥವಾ ಅಸಿಡಿಟಿ ಸ್ಟಾರ್ಟ್ ಆಗೋದು ನಾವು ತಿನ್ನುವ ಆಹಾರ ಪದಾರ್ಥ ಸರಿ ಇಲ್ಲದೆ ಇರೋದು ಮತ್ತು ಟೆನ್ಷನ್ ಮಾಡ್ಕೊಳೋದು, ಇನ್ನೂ ಹಲವಾರು ರೀತಿಯ ಕಾರಣದಿಂದ ನಿಮಗೆ ಗ್ಯಾಸ್ ಅಸಿಡಿಟಿ ಆಗುತ್ತೆ. ಆದರೆ ಈ ಮನೆಮದ್ದು ಮಾಡೋದ್ರಿಂದ ನಿಮಗೆ ಕಡಿಮೆ ಆಗುತ್ತೆ. ಆವಾಗ ನೀವು ಆದಷ್ಟು ನಿಮ್ಮ ಬ್ಯಾಡ್ ಹ್ಯಾಬಿಟ್ಸ್ಗಳನ್ನೆಲ್ಲ ಕಡಿಮೆ ಮಾಡಿಬಿಟ್ಟು ನೀವು ಸರಿಯಾದ ಸಮಯಕ್ಕೆ ಮನೆ ಊಟ ಮಾಡೋದು, ನೀರು ಕುಡಿಯೋದು, ತರಕಾರಿಗಳನ್ನು ತಿನ್ನೋದು, ನೀವು ಏನೇ ನಾನ್ ವೆಜ್ ಐಟಮ್ಸ್ ಇಲ್ಲ ಕರಿದ ಪದಾರ್ಥಗಳನ್ನು ತಿನ್ನಬೇಕು ಅಂದರೆ ವಾರಕ್ಕೆ ಒಂದು ಸಲ ತಿಂದರೆ ಸಾಕು. ಈ ರೀತಿಯ ಒಳ್ಳೆಯ ಹವ್ಯಾಸಗಳನ್ನು ಇಟ್ಕೊಂಡ್ರೆ ನೀವು ಗ್ಯಾಸ್ ಅಸಿಡಿಟಿಯಿಂದ ಸಂಪೂರ್ಣವಾಗಿ ಗುಣಮುಖರಾಗ್ತೀರಾ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇನ್ನೊಂದು ಮುಖ್ಯ ವಿಷಯ ಅಂದರೆ ಗ್ಯಾಸ್ ಅಸಿಡಿಟಿ ಯಾರಿಗೆ ಆಗಿರುತ್ತೆ ಅವರು ಈ ಮನೆ ಮದ್ದು ಮಾಡುವಾಗ ಸ್ವಲ್ಪ ಖಾರವನ್ನು ಕಡಿಮೆ ತಿನ್ನಿ, ಬೇಗ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವೀಡಿಯೋದೊಂದಿಗೆ. Till then be happy, take care, bye.